ನಮಸ್ಕಾರ ರೀ ಮಂಜುನಾಥ್ ಅವ್ರೆ.
ಹೇಳ್ರಿ ಸೌಕಾರ, ಎಲ್ಲಿದ್ದೀರಾ?
ನಾವು ಬಸವೇಶ್ವರ ನಗರದಲ್ಲಿ ರೋಡ್ ಅನ್ನ ಸರ್ವೆ ಮಾಡ್ತಾ ಇದ್ದೀವಿ.
ಮಾಡಿ ಮಾಡಿ ಮಾಡಿ, ಜನಗಳಿಗೆ ಅನುಕೂಲ ಆಗಂಗ್ ಮಾಡಿ ನಮ್ ಡ್ರೈವರ್ಗಳಿಗೆ.
ಡ್ರೈವರ್ಗಳಿಗೆ ಅನುಕೂಲ ಆಗೋದು ತುಂಬಾ ಡೌಟ್ ಇದೆ. ಬಟ್
ಇಲ್ಲ ಇಲ್ಲ, ಸರ್ವೆ ಮಾಡೋದು ಒಳ್ಳೇದು, ಜನ ಡ್ರೈವರ್ಗಳಿಗೆ ಅನುಕೂಲ ಆಗತ್ತೆ.
ಕೇಳಿ ಸರ್,
ಹಾ, ಹೇಳಿ ಹೇಳಿ.
ಹೊಸ ಸರ್ವೆ ಮಾಡಿಸ್ತಾ ಇದ್ದೀನಿ. ಏನು ಅಂತಂದ್ರೆ, ರಸ್ತೆಯಲ್ಲಿ ನಿಂತಂತ ವಾಹನಗಳ ಸಂಖ್ಯೆ ಎಷ್ಟು, ಪ್ರತಿ ಒಂದು ವಾಹನ.
ಹಾ ಹಾ ಹಾ, ಅದನ್ನೇ ಹೇಳ್ತಿರೋದು.
ಅದನ್ನೇ ನಾನು ನಿಮ್ಗೆ ಹೇಳೋ ತನಕ ಕೇಳೋದೇ ಇಲ್ವಲ್ಲ ಸರ್ ನೀವು.
ಹಾ, ಹೇಳಿ ಹೇಳಿ.
ಪ್ರತಿ ವಾಹನದ ಮೇಲೂ ಕೂಡ ತಾವು 500 ರೂಪಾಯಿ ದಂಡವನ್ನ ಹಾಕಿದ್ರೆ ಒಂದು ದಿನಕ್ಕೆ ಎಷ್ಟು ಕಲೆಕ್ಷನ್ ಸರ್ಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸರ್ವೆ ಮಾಡ್ತಾ ಇದ್ದೀನಿ.
ಹಾ, ಮಾಡಿ ಮಾಡಿ ಮಾಡಿ.
ಈಗ ಆಟೋ ಚಾಲಕರು ಸುಮಾರು 3.5 ಲಕ್ಷ ಇದಾರೆ ಅಂತ ಅನ್ಕೊಳ್ಳಿ, ಅಲ್ಲ 1.5 ಲಕ್ಷನ 2 ಲಕ್ಷ ಇದಾರೆ ಅಂತ ಅನ್ಕೊಳ್ಳಿ.
ಹಾ ಹಾ ಹಾ,
ಈಗ ಅವ್ರಿಗೆಲ್ಲ ಆನ್ಲೈನ್ ಬಂದ್ಮೇಲೆ ಇದಿಲ್ಲ, ಏನೋ ಆಟೋ ಸ್ಟ್ಯಾಂಡ್ಗಳಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ.
ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ಸುಮ್ಮನೆ ಸುತ್ತಾರಿತಾ ಇರ್ತಾರೆ ಗ್ಯಾಸ್ ಹಾಕಿಸ್ಕೊಂಡು ಬೆಳಗಿಂದ ಸಾಯಂಕಾಲ ತನಕ.
ಹ, ಹಾ, ಹೌದು.
ಇನ್ ಕೆಲವರು ಎಲ್ಲೋ ಒಂದ್ ಕಡೆ ನಿಂತ್ಕೊಂತಾರೆ ಬಾಡಿಗೆ ಬರ್ತದೆ ಅಂತ.
ಹಾ, ಅದ್ ನೋ ಪಾರ್ಕಿಂಗ್ ಇರತ್ತೆ, ಕ್ಯಾಮ್ರಾ ಕ್ಲಿಕ್ ಆಗತ್ತೆ, ಇಲ್ಲ ಪೊಲೀಸರ್ ಬಂದ್ ಫೋಟೋ ಹೊಡ್ಕೊಂಡಿರ್ತಾನೆ.
ಅವನು ಬೆಳಗ್ಗೆ ಬಂದು ಒಂದ್ 500 300 ದುಡ್ದಿರ್ತಾನಲ್ಲ, ಅದ ತಗೊಂಡ್ ಹೋಗ್ಬಾರ್ದು ಅವನು ಮನೆಗೆ.
ಹಾ
ಆ ತರ ಒಂದು ಹೊಸ ಯೋಜನೆ ತರ್ತಾ ಇದೀವಿ.
ಹಾ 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 ಹಾ, ಓಕೆ ಓಕೆ.
ಅವನು ಬೆಳಗ್ಗೆಯಿಂದ ದುಡ್ದು ಎಲ್ಲ ಒಂದ್ ಕಡೆ ಹಾಕೊಂಡ್ ನಿಂತಿರ್ತಾನೆ, ಆವಾಗ ಒಂದ್ ಫೋಟೋ ಹೊಡೆದ್ ಬಿಡೋದು, ಒಂದ್ 500 ರೂಪಾಯಿ ಹಾಕ್ಬಿಡೋದು.
ಹಾ ಹಾ, 500 ರೂಪಾಯಿ ಹಾಕ್ಬಿಡೋದು.
ಆಮೇಲೆ ಸಂಜೆ ಸಂಜೆ ಒಂದ್ 8 ಗಂಟೆಗೆ ಮನೆಗೆ ಹೋಗ್ತಾನೆ ಗೊತ್ತಾ.
ಹಾ
ಆ ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಒಂದ್ ಕಡೆ ನಿಂತಿರ್ತಾನೆ, ಮನೆಗೆ ಯಾವ್ದೋ ಒಂದ್ ಬಾಡಿಗೆ ಬೀಳುತ್ತೆ ಅಂತ. ಆವಾಗ ಒಂದ್ ಫೋಟೋ ಹೊಡೆದ್ ಬಿಡೋದು.
ಹಾ,
ಅಲ್ಲಿಗೆ 1000 ರೂಪಾಯಿ ಎಲ್ಲೂ ಹೋಗ್ಬಾರ್ದು ಅದು.
ಅದೇ ಅಲ್ಲಿಗೆ ಅಲ್ಲಿ ಎಲ್ಲಿ ಸುತ್ತಾಡಿದ್ರು ಅಲ್ಲಿಗೆ ಬರ್ಬೇಕದು ಗೌರ್ಮೆಂಟ್ಗೆ.
ಒಂದ್ ಕಡೆಗೆ ಅಗ್ರಿಗೇಟರ್ ಕಂಪನಿಗಳವರು ನನ್ ತಲೆಯಾಗ ಇಷ್ಟು, ನಿನ್ ತಲೆಯಾಗ ಇಷ್ಟು, ಗ್ರಾಹಕರಿಗೆ ಇಷ್ಟು ಅಂತ ಅವರು ಕಿತ್ಕೊಂತಾರೆ.
ಹಾ ಹಾ
ಜೊತೆಗೆ ಅವ್ರನ್ನೂ ಸಾಕಿ ಸರ್ಕಾರನೂ ಸಾಕ್ಬೇಕಲ್ವಾ ನೀವು.
ಹಾ, ಸರ್ಕಾರನ ಸಾಕ್ಬೇಕು, ಹೌದೌದು.
ಆಮೇಲೆ ಸಾಯಂಕಾಲ ಹೋಗಿ ಗ್ಯಾಸ್ ಬಂಕ್ ಅಲ್ಲಿ ಗ್ಯಾಸ್ ಹಾಕಿಸ್ಕೊಂಡು ಗ್ಯಾಸ್ ಬಂಕ್ನವ್ರು ಸಾಕ್ಬೇಕು.
ಹೌದೌದು.
ಹಂಗೆ ಎಲ್ರನ್ನೂ ಸಾಕ್ಬೇಕಲ್ವಾ. ಅದಕ್ಕೆ ನಾವೇನ್ ಈ ಹೊಸ ಹೊಸ ಯೋಜನೆಗಳು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಸರ್ವೆ ಮಾಡ್ತಾ ಇದೀವಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ರೋಡ್ಗಳಲ್ಲಿ ಜಾಸ್ತಿ ವೆಹಿಕಲ್ಗಳು ನಿಂತಿರ್ತವೆ ಅಂತ.
ಹಾ ಹಾ
ಅವೆಲ್ಲವನ್ನೂ ಒಂದ್ ಸರ್ವೆ ಮಾಡ್ಬಿಟ್ಟು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೂ ಟ್ರಾಫಿಕ್ ಪೊಲೀಸ್ನವ್ರಿಗೂ ಕೊಡ್ತೀವಿ.
ಹಾ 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 ಹಾ
ಅವರು ಮುಂದೆ ನೆಕ್ಸ್ಟ್ ಇದೇ ಕೆಲಸ,
ಹಾ
ಈ ಹೋಮ್ ಗಾರ್ಡ್ಸ್ ಗಳನ್ನೆಲ್ಲ ಇಟ್ಕೊಂಡು
ಹಾ.
ಸುಮ್ಮನೆ ಸಿಕ್ ಸಿಕ್ದೆಲ್ಲ ಫೋಟೋ ಹೊಡ್ದು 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 ಅತ್ಲಾಗೆ ಅಪ್ಲೋಡ್ ಮಾಡ್ಬಿಡೋದು.
ಹಾ.
ವರ್ಷಕ್ಕೆ ಒಂದ್ಸಲ ಆಫರ್ ಬಿಟ್ಬಿಡೋದು 50%.
ಹಾ.
50% ಅಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾರೆ.
ಕೇರ್ ಮಾಡ್ಕೊಬಿಡ್ತಾರೆ.
ಹಾ, ಸಾಲ.
ಇತ್ಲಾಗ ಸಂಬಳನು ಕೊಟ್ಟಂಗ ಆಗ್ಬೇಕು ಪೊಲೀಸರಿಗೆ.
ಹಾ ಹಾ.
ಗೌರ್ಮೆಂಟ್ ಇಂದ ನಮ್ಮಿಂದ ಗೌರ್ಮೆಂಟ್ ದುಡ್ಡು ಆದಂಗು ಆದಾಯ ಆದಂಗು ಆಗ್ಬೇಕು.
ಹಾ, ಈಗ ಅರ್ಥ ಆಯ್ತಾ?
ಪೊಲೀಸರಿಗೆ ಇನ್ನೆಲ್ಲಿ ಎಲ್ಲಿಂದ ಬರೋದು ಸಂಬಳ? ನಮ್ಮ ಹತ್ರದಿಂದಾನೇ, ಅದರಿಂದಾನೇ ದುಡ್ಡು ಬರೋದು.
ಹಾ, ಅದೇ ಹೊಸ ಹೊಸ ಯೋಜನೆಗಳು ಏನೇನ್ ಮಾಡಿದ್ರೆ ಸರ್ಕಾರಕ್ಕೆ ಆದಾಯಗಳು ಬರುತ್ತೆ ಅಂತ ಹೊಸ ಹೊಸ ಸರ್ವೆ ಮಾಡ್ತಾ ಇದೀವಿ.
ಹಾ. ಮಾಡಿ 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 ಒಳ್ಳೆ.
ಈ ಸ್ಟ್ಯಾಂಡ್ಗಳಿರೋ ಅಂತವ್ರು ಸ್ಟ್ಯಾಂಡ್ಗಳಿಗೆ ಹೋಗಿ ಹಾಕೊಂಡ್ಬಿಡ್ತಾರೆ, ಅವ್ರದ್ದೇನ್ ಪ್ರಾಬ್ಲಮ್ ಇಲ್ಲ.
ಹಾ. ಹಾ.
ಈ ನಮ್ಮಂತ ಅಲೆಮಾರಿಗಳಿರ್ತೀವಲ್ಲ, ನಮ್ಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ.
ಹಾ. ಹೌದೌದು. ಹೌದೌದು.
ಅದಕ್ಕೆ ಒಂದ್ ಸರ್ವೆ ಮಾಡಿಸ್ತಾ ಇದೀವಿ. ನಿಮ್ಗೆ ಏನ್ ಅನ್ಸುತ್ತೆ?
ಏ, ನೀನ್ ಮಾಡ್ತೀರ ತುಂಬಾ ಒಳ್ಳೇದು.
ಹಾ.
ತುಂಬಾ ಚೆನ್ನಾಗಿದೆ, ಮಾಡಿ, ಮಾಡ್ಬೋದು. ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಹಾ, ಹೌದು.
ಹಾ.
ಸರ್ಕಾರ ಬದುಕಿದ್ರೆ ನಮ್ಮಂತವ್ರಿಗೆ ಬೇಕಾದ್ರೆ ಏನೋ ಒಂದ್ ಹೊತ್ತು ಊಟ ಹಾಕ್ಬಿಡುತ್ತೆ.
ಹೌದೌದು.
ಸರ್ಕಾರವೇ ಸಾಲದಲ್ಲಿ ಬಿದ್ದೋಗ್ಬಿಟ್ರೆ ನಮ್ಮನ್ನ ಯಾರು ಕಾಪಾಡೋರು ಇರಲ್ಲ.
ಹಾ.
ಅದಕ್ಕೆ
ಯಾರು ಕಾಪಾಡೋದಿಲ್ಲ.
ಒಂದು ಯೋಚನೆ ಮಾಡಿ, ಇಲ್ಲ ಈ ತರ ಒಂದ್ ಪ್ಲಾನ್ ಮಾಡ್ಬೇಕು.
ಹಾ ಹಾ. ಹಾ ಹಾ ಹಾ.
ಮಾಡಿದ್ರೇನೆ ಸರ್ಕಾರಗಳು ಬದುಕೋದು. ಯಾಕಂದ್ರೆ ಚಾಲಕರು ಬದುಕಿರೇನು ಬಿಟ್ರೇನು.
ಅಯ್ಯ, ಅವ್ರು ಸತ್ರೇನು ಉಳಿದ್ರೇನು, ಚಾಲಕರಿಂದ ಏನು ಯೂಸ್ ಇಲ್ಲ, ಸರ್ಕಾರದಿಂದ ಯೂಸ್ ಇದೆ.
ಹಾ ಹಾ, ಅದಕ್ಕೆ.
ಹಾ. ಸರ್ಕಾರದಿಂದ ಏನಕ್ಕೆ ಯೂಸ್ ಇದೆ ಅಂದ್ರೆ, ಈಗ ಅಗ್ರಿಕಲ್ಚರ್ ಕಂಪ್ನಿಗಳೆಲ್ಲ ಸರ್ಕಾರದಿಂದ ತಾನೇ ನಡೀತಿರೋದು.
ಹಾ,
ಅಲ್ವಾ?
ಹೌದೌದು. ಅದಕ್ಕೆ ಈ ಅಗ್ರಿಗೇಟರ್ ಕಂಪನಿಗಳು ಮತ್ತೆ ಸರ್ಕಾರಗಳು ಬದುಕಿದ್ರೆ ಸಾಕು, ನಾವೆಲ್ಲ ಏನಾದ್ರೂ ಪರವಾಗಿಲ್ಲ.
ಹಾ. ಹಾ. ಏ, ನಾವು ಅನ್ನ ತಿಂದ್ರು ಸರಿ, ಇವಾಗ ತಿಂದ್ರು ಸರಿ.
ಹಾ, ಅದಕ್ಕೆ ಈ ತರ ಒಂದು ಹೊಸ.
ಹಾ, ಅದನ್ನ ಕೇಳಲ್ಲ. ಒಟ್ಟಿಗೆ ಅಗ್ರಿಕಲ್ಚರ್ ಕಂಪನಿ ಮತ್ತೆ ಸರ್ಕಾರ ಎರಡು ಭದ್ರವಾಗಿರ್ಬೇಕು.
ಹಾ, ಅವ್ರು ಬದುಕಿದ್ ಅವ್ರು ಇದ್ಬಿಟ್ರೆ ನಮ್ಮನ್ನ ಸಾಕ್ತಾರೆ.
ಹಾ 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 ಹಾ. ನಮ್ಮ ಸಾಕದಲ್ಲ.